ಹವಾಮಾನಾಧಾರಿತ ಬೆಳೆ ವಿಮೆಗೆ ಸಂಬಂಧಿಸಿದಂತೆ ಕ್ಷೇಮ ಇನ್ಸೂರೆನ್ಸ್ ಕಂಪನಿ ಒಪ್ಪದ ಕಾರಣ ಮರು ಟೆಂಡರ್ನಲ್ಲಿ ರಿಲಯನ್ಸ್ ಜನರಲ್ ಇನ್ಸೂರೆನ್ಸ್ ಕಂಪನಿ ಪಡೆದಿದ್ದು, ರೈತರು ಕಂತು ಭರಣ ಮಾಡಲು ಆಗಸ್ಟ್ 11ರವರೆಗೆ ಅವಕಾಶವಿದೆ ಎಂದು ಶಿರಸಿಯಲ್ಲಿ ತೋಟಗಾರಿಕಾ ಹಿರಿಯ ಸಹಾಯಕ ನಿರ್ದೇಶಕ ಸತೀಶ್ ಹೆಗಡೆ ಹೇಳಿದರು. ನಗರದ ತಾಲೂಕ್ ಪಂಚಾಯತ್ನ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಡಾಕ್ಟರ್ ಬಿಪಿ ಸತೀಶ್ ಅಧ್ಯಕ್ಷತೆಯಲ್ಲಿ ಜರುಗಿದ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತೋಟಗಾರಿಕಾ ಇಲಾಖೆಯ ಪ್ರಗತಿ ಮಂಡಿಸಿದರು. ತೋಟಗಾರಿಕಾ ಇಲಾಖೆಯಲ್ಲಿ ಮೈಲುತುತ್ತ ಹಾಗೂ ಯಂತ್ರಗಳಿಗೆ ಸಹಾಯಧನ ಲಭ್ಯವಿದ್ದು, ದೋಟಿಗೆ ಸಹಾಯಧನ ನೀಡುವುದಕ್ಕೆ ನ್ಯಾಯಾಲಯದಿಂದ ತೀರ್ಪು ಬಂದಿದೆ ಎಂದು ತಿಳಿದು ಬಂದಿದೆ. ಎಣ್ಣೆ ತಾಳೆ ಬೆಳೆಗೆ ತಾಲೂಕಿನಲ್ಲಿ 50 ಹೆಕ್ಟೇರ್ ಪ್ರದೇಶ ವಿಸ್ತರಣೆ ಗುರಿ ಇದೆ. ಉಚಿತವಾಗಿ ತಾಳೆ ಗಿಡ ವಿತರಿಸಿ ಸಹಾಯಧನ ನೀಡಲಾಗುತ್ತಿದೆ ಎಂದು ಹೇಳಿದರು.
ಗುಂಡಾಳಕೆರೆ ಇದಕ್ಕೆ ಕಾಲ್ಸಂಕ 30 ಲ್ಯಾಕ್ಸ್. ನಂತರ ಸೋಂದಾ ಗ್ರಾಮ ಪಂಚಾಯತಿ ಮೊಗತೆ ಗ್ರಾಮದಿಂದ ಔಡಾಳಕ್ಕೆ ಹೋಗುವ ಇದು ಹಳ್ಳಕ್ಕೆ ಒಂದು ಕಾಲ್ಸಂಕ ನಿರ್ಮಾಣ, ಅದೊಂದು 30 ಲ್ಯಾಕ್ಸ್. ನಂತರ ಇದರಲ್ಲಿ ಅದು sirsi ತಾಲೂಕಿನಲ್ಲಿ ಯಲ್ಲಾಪುರ ಕಾನ್ಸ್ಟಿಟ್ಯೂನ್ಸಿಲಿ ಬಿಸಿಲುಕೊಪ್ಪ ಗ್ರಾಮ ಪಂಚಾಯತಿ ಜಂಬೆಕೊಪ್ಪ ಗ್ರಾಮದ ಶಾಂತರಾಮ್ ಶಾಸ್ತ್ರಿ ಮನೆ ಹತ್ರ ಇರುವ ಹಳ್ಳಕ್ಕೆ ಕಾಲ್ಸಂಕ 10 ಲಕ್ಷ. ಹಾಗೂ ಅಂಡಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಪಾರ್ಸಿ ಗ್ರಾಮದಲ್ಲಿ ಕಾಲ್ಸಂಕ ನಿರ್ಮಾಣ 15 ಲಕ್ಷ. ಬಟ್ ಇದರಲ್ಲಿ ಏನಾಗಿದೆ ಸರ್, 10 ಒಂದು ಇನ್ನೊಂದು 15 ಲಕ್ಷ ಕೊಟ್ಟಿದ್ರೆ, ಬಟ್ ಯಾವ್ದಾದ್ರು ಒಂದು ವರ್ಕ್ ತಗೋಬೇಕಂತ ಇದು ಮಾಡಿದ್ವಿ. ಯಾಕೆಂದರೆ ಅಮೌಂಟ್ ಸಾಕಾಗಲ್ಲ, ಚೇಂಜ್ ಆಫ್ ವರ್ಕ್.
ಹನಿ ನೀರಾವರಿಗೆ ಶೇಕಡಾ 90ರಷ್ಟು ಹಾಗೂ 5 ವರ್ಷಗಳ ನಂತರ ಕೊಳವೆ ಬಾವಿಗೆ ಸಹಾಯಧನ ಲಭ್ಯವಿದೆ. ಕೇಂದ್ರ ಸರ್ಕಾರವು 20 ವರ್ಷಗಳು ಕನಿಷ್ಠ ಬೆಂಬಲ ಘೋಷಣೆ ಮಾಡಿದೆ. ಅಡಿಕೆ ಬೆಳೆ ಪ್ರದೇಶ ವಿಸ್ತರಣೆ ಹೆಚ್ಚಾಗುತ್ತಿದ್ದು, ಅಡಿಕೆಗೆ ಮುಂದೊಂದು ದಿನ ಮಾರುಕಟ್ಟೆ ಸಮಸ್ಯೆ ಉದ್ಭವವಾಗಬಹುದು. ಆದ್ದರಿಂದ ತಾಳೆ ಬೆಳೆಗೆ ಆದ್ಯತೆ ನೀಡುವುದು ಒಳ್ಳೆಯದು. ಅಡುಗೆ ಎಣ್ಣೆಗೆ ಬಳಕೆಯಾಗುವುದರಿಂದ ಯಾವುದೇ ಕಾರಣಕ್ಕೂ ಬೇಡಿಕೆ ಕಡಿಮೆಯಾಗುವುದಿಲ್ಲ. ತಾಲೂಕಾ ಪ್ರಭಾರ ಆರೋಗ್ಯಾಧಿಕಾರಿ ಡಾಕ್ಟರ್ ಮಧುಕರ್ ಮಾತನಾಡಿ, ಮಳೆಗಾಲದಲ್ಲಿ ಸೊಳ್ಳೆ ಹಾಗೂ ನೀರಿನಿಂದ ಬರುವ ರೋಗಗಳು ಹೆಚ್ಚಾಗಿದೆ. ಹವಾಮಾನ ವ್ಯತ್ಯಾಸದಿಂದ ವಾಂತಿ ಭೇದಿ ಪ್ರಕರಣ ಹಾಗೂ ವೈರಲ್ ಫೀವರ್ ಹೆಚ್ಚಿದೆ. ಬಿಸಿ ನೀರು ಬಳಕೆ ಮಾಡಬೇಕು. ಟಿಬಿ ವಿರುದ್ಧ ತೂಕ ಕಡಿಮೆ ಇರುವವರಿಗೆ, 60 ವರ್ಷ ಮೇಲ್ಪಟ್ಟವರಿಗೆ ಬಿಸಿಜಿ ವ್ಯಾಕ್ಸಿನ್ ನೀಡಲಾಗುತ್ತಿದೆ. ಜನರಲ್ಲಿ ಟಿಬಿ ಲಸಿಕೆ ಬಗ್ಗೆ ಭಯವಿದ್ದು, ಟಿಬಿ ವ್ಯಾಕ್ಸಿನ್ ಪಡೆದರೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಎಂದರು.
ಮಾಡಿ ಹ್ಯಾಂಡ್ ಓವರ್ ಮಾಡಿದ್ದೇವೆ. ಇನ್ನು ರಿಮೈನಿಂಗ್ ವರ್ಕಲ್ಲಿ 10 ವರ್ಕ್ ಆನ್ ಗೋಯಿಂಗ್ ಇದ್ದಾವೆ. ಸೊ 23 ಅಥವಾ 33. ಇನ್ನು ರಿಮೈನಿಂಗ್ ವರ್ಕಲ್ಲಿ ನಮ್ದು ಎಂಟು ವರ್ಕ್ಗಳು ಸೋರ್ಸ್ ಪ್ರಾಬ್ಲಮ್ ಆಗಿದೆ. ಸೋರ್ಸ್ ಎರಡು ಮತ್ತು ಮೂರು ಬೋರ್ವೆಲ್ ಡ್ರಿಲ್ ಮಾಡಿದ್ರು ಕೂಡ ಸೋರ್ಸು ಬೇಸಿಗೆ ಬರದೇ ಇರೋದಕ್ಕೆ ನಾವು ಆ ವರ್ಕನ್ನು ಸ್ಟಾರ್ಟ್ ಮಾಡಲಿಲ್ಲ. ಅದನ್ನು ಇವಾಗ ಪ್ರಪೋಸಲ್ನ ಎಂಟು ಬೋರ್ವೆಲ್ಲಿಗೂ SE ಅವ್ರು ಇನ್ಸ್ಪೆಕ್ಷನ್ ಮಾಡಿ ನಾನು ರಿಪೋರ್ಟ್ ಸಬ್ಮಿಟ್ ಮಾಡಿದ್ದೇನೆ. ಆಲ್ಟರ್ನೇಟಿವ್ ಏನಾದರೂ ನಿಯರ್ ಬೈ ವಿಲೇಜಸ್ಸಿಂದ ಬೋರ್ವೆಲ್ಗಳು ಅಥವಾ ಬಾವಿಗಳನ್ನು ಡ್ರಿಲ್ ಮಾಡಿ ಅಲ್ಲಿಂದ ನಾವು ನೀರನ್ನು ಫಸ್ಟು ಸೊಲ್ಯೂಷನ್ ತಗೊಂಡು ಸೋರ್ಸ್ ಹುಡುಕಿ ಆ ನಂತರ ಸ್ಕೀಮನ್ನು ಮಾಡಬೇಕು ಹೇಳಿಬಿಟ್ಟು ಎಂಟು ವರ್ಕ್ಗಳನ್ನು ನಾವು ಸದ್ಯ ಸ್ಟಾಪ್ ಮಾಡಿದ್ದೀವಿ ಸರ್. ಇನ್ನು ಅದನ್ನು ಹೊರತುಪಡಿಸಿ ಉಳಿದಂಥ ಟೋಟಲ್ಲು ನಮಗೆ JJM 119 ವರ್ಕ್ಗಳು 119 ಗ್ರಾಮ ವಸತಿಗಳಿಗೆ ಟೋಟಲ್ sirsi ತಾಲೂಕಲ್ಲಿ ಸ್ಯಾಂಕ್ಷನ್ ಆಗಿತ್ತು. ಇನ್ನು ಉಳಿದಂಥ ಗ್ರಾಮಗಳಿಗೆ ನಾವು ಈಗ 48 ಕೋಟಿಗೆ ಲೆಫ್ಟ್ ಓವರ್ ಕೇಸಸ್ ಅಂತ ಹೇಳಿಬಿಟ್ಟು ಸೆಂಟ್ರಲ್ ಗೌರ್ಮೆಂಟಿಗೆ ಮಾನ್ಯ ಸಂಸದರು ಮತ್ತು MLA ಅವರ ಶಿಫಾರಸಿನ ಮೇರೆಗೆ ಸೆಂಟ್ರಲ್ ಗೌರ್ಮೆಂಟಿಗೆ ಆಲ್ರೆಡಿ ಸಬ್ಮಿಟ್ ಮಾಡಿದ್ದೇವೆ 48 ಕೋಟಿಗಳು ಅದು.
ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯ್ಕ್ ಮಾತನಾಡಿ, ತಾಲೂಕಿನಲ್ಲಿ 139 ಹುದ್ದೆ ಖಾಲಿ ಇದೆ. ಪ್ರಾಥಮಿಕ ಶಾಲೆಗೆ 79 ಹಾಗೂ ಪ್ರೌಢಶಾಲೆಗೆ 12 ಅತಿಥಿ ಶಿಕ್ಷಕರನ್ನು ನೀಡಲಾಗಿದೆ. 15 ಅತಿಥಿ ಶಿಕ್ಷಕರ ಬೇಡಿಕೆ ಸಲ್ಲಿಸಲಾಗಿದೆ. sirsi Siddapura ಕ್ಷೇತ್ರದಲ್ಲಿ 43 ಹಾಗೂ ಯಲ್ಲಾಪುರ ಕ್ಷೇತ್ರದ 27 ಶಾಲೆ ದುರಸ್ತಿಗೆ ಕಳುಹಿಸಲಾಗಿದೆ. ವಿವೇಕ್ ಕೊಠಡಿ ಕಾಮಗಾರಿ ಮುಕ್ತಾಯಗೊಂಡಿದೆ. 10 ಹೊಸ ಕೊಠಡಿಗಳು ಮಂಜೂರಿಯಾಗಿ ಟೆಂಡರ್ ಪ್ರಕ್ರಿಯೆ ಮುಗಿದಿದ್ದು ಕೆಲಸ ಪ್ರಾರಂಭಗೊಳ್ಳಬೇಕಿದೆ ಎಂದರು. ಅಬಕಾರಿ ಮಂಜುಕುಮಾರ್ ನಾಯ್ಕ್ ಮಾತನಾಡಿ, sirsi ವ್ಯಾಪ್ತಿಯಲ್ಲಿ ಕಳ್ಳಬಟ್ಟಿ ಕಡಿಮೆ ಇದ್ದು ಸಿದ್ದಾಪುರ ಭಾಗದಲ್ಲಿ ಹೆಚ್ಚಿದೆ. ಪತ್ತೆ ಹಚ್ಚಿ ಪ್ರಕರಣ ದಾಖಲಿಸಲಾಗುತ್ತಿದೆ ಎಂದು ಸಭೆಗೆ ಮಾಹಿತಿ ನೀಡಿದರು. ಹಿರಿಯ ಮೇಲ್ವಿಚಾರಕಿ ಸುಶೀಲಾ ಮೊಗೇರ್ ಮಾತನಾಡಿ, 378 ಅಂಗನವಾಡಿ ಕೇಂದ್ರದಲ್ಲಿ 3 ಕಾರ್ಯಕರ್ತೆ ಹುದ್ದೆ ಹಾಗೂ 47 ಸಹಾಯಕಿ ಹುದ್ದೆ ಖಾಲಿ ಇದೆ ಎಂದರು.
2 ಲಕ್ಷ ರೋಹು ಮರಿಯನ್ನು, ಟೋಟಲ್ 3 ಲಕ್ಷ ಮೀನು ಮರಿಗಳನ್ನು ಸ್ಪಾನ್ ತಂದು ಬಿತ್ತನೆ ಮಾಡಿ ಪಾಲನೆ ಪೋಷಣೆ ಮಾಡಿಕೊಂಡು ಈ ತಿಂಗಳಲ್ಲೇ ನಾವು ಅರ್ಹ ಮೀನುಗಾರರಿಗೆ, ಅಂದರೆ ಕೃಷಿ ಹೊಂಡ ಯಾರ್ಯಾರಿಗೆಲ್ಲ ಇರ್ತದೆಯೋ, RTC ಹೊಂದಿರತಕ್ಕಂತಹ ಕೃಷಿ ಹೊಂಡವನ್ನು ಹೊಂದಿರತಕ್ಕಂತಹ ಮೀನುಗಾರರಿಗೆ, ಅರ್ಹ ಮೀನುಗಾರರಿಗೆ 500ರಂತೆ ಕೊಡ್ತೀವಿ.
ಸಭೆಯಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಇಲಾಖಾ ವರದಿಯನ್ನು ಮಂಡಿಸಿದ್ರು. ಈ ವೇಳೆ ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಡಾಕ್ಟರ್ ಬಿಪಿ ಸತೀಶ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಚನ್ನಬಸಪ್ಪ ಹಾವಣಗಿ ಇದ್ದರು. Nudisiri news desk, Sirsi.